ಮುಕ್ಕಣ್ಣನೆಲ್ಲರೂ ಕೊಂಡಾಡಿರೋ, ಮುಕ್ಕಣ್ಣನೆಲ್ಲರೂ ಕೊಂಡಾಡಿರೋ, ಎಲ್ಲ ಕೊಂಡಾಡಿರೋ, ಎಲ್ಲ ಕೊಂಡಾಡಿರೋ, ಸರಣಿಕ್ಕಿ ಸೋಮೇದನ ಕೊಂಡಾಡಿರೋ, ಸರಣಿಕ್ಕಿ ಸೋಮೇದನ ಕೊಂಡಾಡಿರೋ, ಎಲ್ಲ ಕೊಂಡಾಡಿರೋ. ಶ್ರೀಕರ ವಿಘ್ನೇಶ ಶರಣು, ಶ್ರೀಕರ ವಿಘ್ನೇಶ ಶರಣು, ಲೋಕ ರಕ್ಷಕ ದೇವನೇ ಶರಣು, ಲೋಕ ರಕ್ಷಕ ದ್ಯಾವನೇ ಶರಣು. ಮುಕ್ಕಣ್ಣನೆಲ್ಲರೂ ಕೊಂಡಾಡಿರೋ, ಸರಣಿಕ್ಕಿ ಸೋಮೇಶನ ಕೊಂಡಾಡಿರೋ, ಎಲ್ಲ ಕೊಂಡಾಡಿರೋ, ಎಲ್ಲ ಕೊಂಡಾಡಿರೋ. ನಮ್ಮೂರ ಜಟ್ಕನ ಜಾತ್ರೆ, ನಮ್ಮೂರ ಜಟ್ಕನ ಜಾತ್ರಿ, ಜಟ್ಕನ ಜಾತ್ರಿ, ಜಟ್ಕನ ಜಾತ್ರಿ. ಒಳ್ಳೆ ಬೆಳ್ಳಾನ ಬೆಳದಿಂಗಳ ರಾತ್ರಿ, ಒಳ್ಳೆ ಬೆಳ್ಳಾನ ಬೆಳದಿಂಗಳ ರಾತ್ರಿ, ಒಳ್ಳೆ ಬೆಳ್ಳಾನ ಬೆಳದಿಂಗಳ ರಾತ್ರಿ, ಎಲ್ರಿಗೂ ಪಾನ್ಕದ ಪಾತ್ರಿ, ಎಲ್ರಿಗೂ ಪಾನ್ಕದ ಪಾತ್ರಿ, ಪಾನ್ಕದ ಪಾತ್ರಿ. ಅವಾಗೆ ಮಲ್ಲಿಗೆ ಇವಾಗೆ ಸಂಪಿಗೆ, ಅವಾಗೆ ಮಲ್ಲಿಗೆ ಇವಾಗೆ ಸಂಪಿಗೆ, ಅವಾಗೆ ಜಾಜಿಯ ಹೂ ಬಿಲ್ವ ಪತ್ರಿ. ಮುಕ್ಕಣ್ಣನೆಲ್ಲರೂ ಕೊಂಡಾಡಿರೋ, ಸರಣಿಕ್ಕಿ ಸೋಮೇಶನ ಕೊಂಡಾಡಿರೋ, ಎಲ್ಲ ಕೊಂಡಾಡಿರೋ, ಎಲ್ಲ ಕೊಂಡಾಡಿರೋ.
ಕೊಂಡಾಡಿರೋ ಎಲ್ಲ ಕೊಂಡಾಡಿರೋ ಎಲ್ಲ ಕೊಂಡ. ಯಾಕ್ರಿ ಅಪ್ಪರ ಹಂಗ ನೋಡಕತ್ತೀರಿ? ಏನ್ ನಂದು ಹೆಚ್ಚಾತಂತ ಮಾಡ್ಕೊಂಡ್ರ ನೀವು?
ಮತ್ ನಮ್ದೆಲ್ಲ ಮುಗ್ದೋಯ್ತಲ್ಲ.
ನಿಮ್ಗೆ ಒಂದ್ ಜಾತಿ ಹುಣಸೆ ಹಣ್ಣು ಐತಿ, ಒಣ ಹುಣಸೆ ಹಣ್ಣು.
ಏನು?
ನಾನಿದ್ದ ಒಬ್ಬ, ನೀವಿದ್ದವರು ಮೂರು ಜನ ಅಲ್ಲ?
ಹಾ, ಹೌದಾ? ಹಾ
ಅಂದ್ರೆ ನನ್ನ ಕುಣಿಸ್ಬೇಕು, ನಂದು ಕಡಿಮೆ ಮಾಡಿಸ್ಬೇಕು ಅಂತ ನೀವು ಪ್ರಯತ್ನ ಮಾಡಕತ್ತೀರಿ.
ಹಾ
ನಾವು ಹಾಗೆಲ್ಲ ಸೋಲು ಮಕ್ಕಳಲ್ರಿ ಅಪ್ಪರ.
ಹಾ
ನೀವು ಎಷ್ಟರಲ್ಲೇ ಮುಗಿಸಿ ನಮ್ದೊಂದು ನಾಲ್ಕು ಹೆಚ್ಚು
ಹಾ
ಹಾಗೈತ್ರಿ ಅಪ್ಪರ.
ಹಾ.
ಅಂದಾಗ ನನ್ನ ಪರಿಚಯ ಆತನ್ರಿ?
ಇಲ್ಲ.
ನಮ್ದು ಇಲ್ಲ, ಹತ್ರ ಮನೆ ಆಗ್ತೈತ್ರಿ.
ಹೌದಾ?
ಒಂದು ಮೂರು ಕೂಳ್ತೀರಿ.
ಓಹೋ,
ಇಲ್ಲ ಮೂರ ಕೂಳ್ತೀರಿ ಅಂದ್ರೆ ಮೂರು ಕೂಳ ಐತೆ ಅಂದ್ರೆ ಗೊತ್ತಾತ್ರಿ ನಿಮ್ಗೆ?
ಹೌದಾ? ಭಾಳ ಹತ್ರ.
ಹಾ, ಇಲ್ಲಿ ನಿಂತ್ಕೋರಿ.
ಎಲ್ಲಿ ಮರೆ ಅದು? ಹಾ,
ಅಂತ ಹೇಳ್ರಿ.
ಹಾ.
ಆ ಕೂ ಎಲ್ಲಿ ಮಠ ಹೋಗ್ತೈತ್ ನೋಡ್ರಿ, ಅಲ್ಲಿ ಮಠ ಹೋಗ್ರಿ.
ಹಾ. ಹಾ.
ಆಮೇಲೆ ನಿಮ್ಮ ಎಡಗೈ ಕಡೀರಿ.
ಎಡಗೈ ಕಡಿಯುದ?
ಇದು ಎಡಗೈ ಕಡಿ.
ಹಾ, ಎಡಗೈ ಕಡೆ.
ಹಾ, ಅಲ್ಲಿ ನಿಂತ್ಕೊಂಡು ಮತ್ತೊಂದು ಕೂ ಹಾಕ್ರಿ.
ಹಾ. ಹಾ.
ಅದು ಎಲ್ಲಿ ಮಠ ಹೋಗ್ತೈತ್ ನೋಡ್ರಿ, ಅಲ್ಲಿ ಹೋಗ್ರಿ.
ಹಾ. ಹಾ.
ಆಮೇಲೆ ನಿಮ್ಮ ಬಲಗೈ ಕಡೀರಿ.
ನಂದಲ್ಲ, ನಿಂದ ಬಲಗೈ ಕಡಿಯೋದು.
ಅಲ್ಲ, ಬಲಗೈ ಕಡಿ.
ಹಾ, ಹಾಗೆ.
ಆಮೇಲೆ ಮತ್ತೊಂದು ಕೂ ಹಾಕ್ರಿ.
ಹಾ.
ಅದು ಎಲ್ಲಿ ಮಠ ಹೋಗ್ತೈತ್ ನೋಡ್ರಿ, ಅಲ್ಲಿ ಹೋಗಿ ನಿಂತು ನಿಮ್ಮ ತಲೆ ಕಡೀರಿ.
ಹಾ. ಎಂತದ?
ತಲೆ ಕಡಿ.
ತಲೆ ಕಡೆ.
ಹಾ ನಮ್ದು ಕೋಳೂರ್ರಿ.
ಹಾ. ಹಾ.
ಹಾ, ನನ್ನ ಹೆಸರ ಕಾಳ ಅಂತದಾರ್ರಿ.
ಹಾ.
ಹಾ, ನಾವು ಕುರಿಮೀಸರ್ರಿ ಅಪ್ಪರ.
ಹಾ.
ಅದೇ ಹುಲ್ಬುರ್ಕಿಯ ಕೆಂಚ ಜೌರ ಇವ್ರನ್ನೆಲ್ಲ ಕರ್ಕೊಂಡ ಕುರಿಮೀಸಾಕಂತ ಬಂದಿದ್ರಿ ಯಪ್ಪರ.
ಹಾ. ಹೌದಾ? ಹಾ.
ಇವತ್ತೊಂದು ಹವಾಮಾನ ಆತ್ರಿ.
ಹವಾಮಾನ?
ಹಾ,
ಹವಾಮಾನ ಮಳೆ.
ಅದಲ್ರಿ.
ಹಾ.
ಈ ಹಾ, ನಮ್ಮ ಗೌಡ್ರ ನನ್ನ ಕರೆದ್ರೆ, ಏ ಕಾಳಿಯ, ನಿನಗೆ ಮಾನ ಮರವಾದಿ ಏನಾರ ಐತೆ ನಮ್ಮ ಮಗನ?
ಹವಾಮಾನ. ಹಾ. ಹಾ. ಹಾ.
ಯಾಕ್ರಿ ಗೌಡ್ರ ಕೇಂದ್ರಿ ನಾ?
ಹಾ.
ಇನ್ನು ಭಾಳ ದಿವಸ ಇಲ್ಲ, ಇನ್ನು ಕೆಲವೇ ದಿವಸದಾಗ ನಮ್ಮೂರ್ ಜಟಕಪ್ಪನ ಜಾತ್ರೆ ಬರ್ತೈತಿ.
ಹಾ. ಹಾ. ಹಾ.
ಹೋದ ವರ್ಷ ಜಟಕಪ್ಪನ ಜಾತ್ರೆಗ ನಮ್ಮ ಕೆಳಗಿನ ಕೇರಿಯವ್ರ ಯಸ್ಗಾನ ಮಾಡ್ಯಾರ.
ಹಾ. ಹಾ. yakshagana.
ಆ ಯಸ್ಗಾನ ಮಾಡ್ಯಾರ.
ಹಾ. ಹಾ.
ನೀವು ನಮ್ಮ ಮರ್ಯಾದೆ ಇಡ್ಬೇಕ, ನೀವು ಯಸ್ಗಾನ ಮಾಡ್ಬೇಕು ಅಂತ ಹೇಳ್ರಿ.
ಹಾ. ಹಾ.
ಹೋದ ವರ್ಷ ಅವ್ರು ಯಾವ ಯಾವ ಪ್ರಸಂಗ ಮಾಡ್ಯಾರ ಗೊತ್ತನ್ರಿ?
ಯಾವುದು?
ಇದ ಲಂಗಾದಹನ.
ಎಂತದ?
ಲಂಗಾದಹನ.
ಓ, ಲಂಕಾದಹನ.
ಹಾ, ಬರೆಯೋದಲ್ರಿ.
ಹ್ಮ್. ಹಾ.
ಏನ್ ಮಾಡ್ಯಾರ್ರಿ ಗೊತ್ತೇನ್ರಿ?
ಹಾ.
ವಿಶೇಷ ಆಕರ್ಷಣೆ.
ಹಾ.
ವಿಶೇಷ ಆಕರ್ಷಣೆ ಅಂದ್ರ ಹನುಮಂತಪ್ಪ ಮ್ಯಾಲಿಂದ ಸುಯಿನ ಕೆಳಗ ಬರ್ಬೇಕ್ರಿ.
ಹಾ. ಹೋ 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 ಹೋ.
ಹೌದು, ಮಾಡ್ಯಾರ.
ಹಾ.
ಅದೇನ್ ಮಾಡ್ಯಾರ, ರಂಗಸ್ಥಳದ ಮಧ್ಯದಾಗ ಒಂದು ಗಡಗಡಿ ಹಾಕಾರ್ರಿ.
ಹಾ. ಹಾ.
ಆಮೇಲೆ ಹಿಂದ್ಗಡೆ ಒಂದು ಗಡಗಡಿ ಹಾಕಾರ್ರಿ.
ಹಾ.
ಈ ಹನುಮಂತಪ್ಪ ಮಾಡೋನ್ ಸೊಂಟಕ ಹಗ್ಗ ಬಿಗದ ಆ ಗಡಗಡಿಯಿಂದ ಹಂಗೆ ತಕೊಂಡು ಮೇಲೆ ಅದಾನ್ರಿ.
ಹಾ. ಹಾ. ಹಾ.
ಭಾಗವತ್ರ ಹೇಳುವಾಗ ಅವ ಹಗ್ಗ ನಿಧಾನ ಬಿಡ್ಬೇಕ್ರಿ, ಹನುಮಂತಪ್ಪ ಮ್ಯಾಲಿಂದ ಕೆಳಗೆ ಬರ್ಬೇಕ್ರಿ.
ಹಾ. ಹಾ.
ಇದವ್ರು ಮಾಡ್ಕೊಂಡಿದ್ರಿ.
ಹಾ.
ಅದೇನಾತ ಗೊತ್ತೇನ್ರಿ ಅಪ್ಪ, ಈ ಎಸ್ಕಂದಾಗ ಮುರ್ದಂಡಿ ಬರ್ತಾನಲ್ರಿ.
ಹಾ. ಮೃದಂಗ.
ಹಾ, ಅವನಿಗೆ ಪಂಚಕಜ್ಜಾಯ ತಿನ್ನು ಚಟ ರೀ ಅವನಿಗೆ.
ಹಾ. ಪಂಚಕಜ್ಜಾಯ ತಿನ್ನೋದು.
ಹಾ, ಆ ಗಣಪತಿ ಪೂಜೆ ಮಾಡ್ತೀರ ನೋಡ್ರಿ, ಮಾಡುವಾಗ ಬೆಲ್ಲ ಹಾಕಿ ಅವಲಕ್ಕಿ ಕಲಸಿ ಪಂಚಕಜ್ಜಾಯ ಮಾಡೋದಂದ್ರೆ ಇವು ಅಷ್ಟಷ್ಟೊತ್ತಿ ಮುರುದಂಡಿ ಇಡೋದ, ಒಳಗೆ ಹೋಗೋದು, ಒಂದು ಮುಷ್ಟಿ ಪಂಚಕಜ್ಜಾಯ ಬಾಯಿ ಹಾಕೊಂಡು ಬರೋದು, ಮತ್ತೆ ಬಾರಿಸೋದು.
ಹಾ. ಹಾ. ಹೌದು. ಹಾ. ಹಾ. ಹಾ.
ಅದು ಒಂದ್ಸಲ ಏನಾಯ್ತು ಕೇಳಿದ್ರ, ಇವ ಹೋಗಿ ಪಂಚಕಜ್ಜಾಯ ತಕ್ಕೊಂಡು ಬಾಯಲ್ಲಿ ಹಾಕೋದ್ರೊಳಗೆ ಪದ್ಯ ಬಂದು ಹೋತ್ರಿ.
ಹಾ. ಹಾ.
ಪದ್ಯ ಬಂದಾಗ ಏನ್ ಮಾಡ್ಬೇಕ್ರಿ?
ಮೊದಲೇ ಬಾರಿಸ್ಬೇಕಲ್ಲ.
ಮೊದ್ಲೇ ಬಾರಿಸ್ಬೇಕಲ್ರಿ.
ಹಾ.
ಅವನು ತೆಗೆದ ಪಂಚಕಜ್ಜಾಯ ಅಲ್ಲ ಒಗದಂದ್ರೆ ಬಂದು ಬಾರ್ಸಾಕತ್ತನ್ರಿ.
ಹಾ.
ಅದೇ ಪಂಚಕಜ್ಜಾಯದ ಪಕ್ಕದಲ್ಲೇ ಇವ ಹಗ್ಗ ಹಿಡ್ಕೊಂಡು ನಿಂತಾನ್ರಿ.
ಹಾ.
ಬೆಲ್ಲ ಹಾಕಿದ ಪಂಚಕಜ್ಜಾಯ ಅಲ್ಲೇನ್ರಿ, ಒಳ್ಳೆ ಇರುವೆ ಬಂತು ಅನ್ಕೊಂಡಿತ್ರಿ.
ಹಾ. ಹಾ.
ಈ ಭಾಗವತಪ್ಪ ಹಾರಿದನು ಹನುಮಂತ ಹೇಳುವಾಗ ಈ ಹಗ್ಗ ಹಿಡ್ಕೊಂಡವನ ಕಾಲಿಗ ಒಂದು ನಾಲ್ಕಾರು ಇರ್ಬೇಕು ಹಚ್ಚಿ ಬಿಡ್ತ್ರಿ ಅಪ್ಪ.
ಹಾ. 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 ಹಾ.
ಇವು ಹಗ್ಗ ಬಿಡ್ತಾನ, ಕಾಲು ಹೊಡ್ಕೊಂತಾನ, ಎರಡು ಹಗ್ಗ ಬಿಟ್ಟ ಹಿಂಗ್ ಮಾಡ್ದ.
ಹಾ. ಹಾ.
ಮ್ಯಾಲಿದ್ದ ಹನುಮಂತಪ್ಪ ಹಲಸಿನಕಾಯಿ ಬಿದ್ದಂಗ ದೋಪನ್ ಬಿದ್ದ.
ಹಾ. ಹಾ.
ಭಾಗವತಪ್ಪಗೆ ಒಂದು ಖುಷಿ ಆತಂದ್ರಿ ಎಷ್ಟ್ರಿ, ಯಾವ ವೇಗದಾಗ ಬಂದನ್ರಿ ಇವ ಹನುಮಂತಪ್ಪ.
ಹಾ. ಹಾ.
ಭಾಗವತಪ್ಪ ಮತ್ತು ಹುಮ್ಮಸ್ನಾಗ ಹಾರಿದನು ಹನುಮಂತ, ಹಾರಿದನು ಹನುಮಂತ ಹೇಳಕ್ ಶುರು ಮಾಡ್ದ.
ಹಾ.
ಈ ಬಿದ್ದವನ ಮುಸುಡ ಬಣ್ಣ ಹಚ್ಚುದು ಬ್ಯಾಡ್ರಿ, ಬಿದ್ದ ಮೇಲೆ ಅವನ ಮುಸುಡ ಹನುಮಂತ ಆಗೈತ್ರಿ.
ಹಾ. ಹಾ. ಹಾ.
ಅವನಿಗೆ ಬಿದ್ದು ಉರಿ ಬೇರೆ, ಈ ಭಾಗವತಪ್ಪ ಹಾರಿದನು ಹೇಳೋದು ಬೇರೆ.
ಹಾ. ಹಾ.
ಇವನಿಗೆ ಸಿಟ್ಟು ತಡ್ಕೊಳಕ್ಕಾಗ್ಲಿಲ್ರಿ.
ಹಾ.
ಹಿಂದೆ ತಿರುಗಿ ನಿಂತ್ಕೊಂಡ, ಏ ಭಾಗವತಪ್ಪ, ನಿನ್ನ ಹಾರಿದನು ಹನುಮಂತಕ್ಕೆ ಬೆಂಕಿ ಬೀಳಲಿ, ಹಗ್ಗ ಬಿಟ್ಟವನು ಮೊದಲು ಕರ್ಕೊಂಡು ಬಾ.
ಹಾ. ಹಾ. ಹಾ.
ಅದೊಂದು ಘಟನೆ ಮಾಡಿ ಮುಗಿಸಿದ್ರಿ.
ಹಾ.
ಅದಾತ.
ಹಾ.
ಆಮೇಲೆ ಹನುಮಂತಪ್ಪ ಮಾಡ್ದವ ಬಂದ್ರಿ.
ಹಾ.
ಆಮೇಲೆ ಅವ ಇದ ರಾವಣನ ಆಸ್ಥಾನಕ್ಕೆ ಬರ್ತಾನಲ್ರಿ.
ಹಾ.
ರಾವಣ ಮಾಡ್ದವ ಕೂತ್ಕೊಂಡದಲ್ರಿ.
ಹಾ.
ಭಾಗವತಪ್ಪ ಪದ್ಯ ಹೇಳಕ್ಕಿಲ್ರಿ.
ಹಾ. ಯಾಕೆ ಹಂಗೆ ಮಾಡ್ತಾ ಇದ್ದೆ ನಾವು?
ಈ ರಾವಣ ಮಾಡ್ದವ ನಿನ್ನೆ ಏನೋ ಬ್ಯಾಡ್ದೇವ್ ತಿಂದಿದ್ದನ್ರಿ, ಕೆಟ್ಟ ವಾಸನೆ ಬಿಟ್ಟನ್ರಿ.
ಹಾ. ಹಾ.
ಈ ಭಾಗವತಪ್ಪಗ ಆ ಭಾಗವತಪ್ಪಗ ಮೂಗ್ ಕಟ್ಕ ಬಾಯಿ ಬಿಟ್ರೆ ಬಾಯಿ ಒಳಗೂ ವಾಸನೆ ಹೋಗ್ತಾ ಇದೆ.
ಹ್ಮ್.
ಏನ್ ಮಾಡ್ಬೋದು?
ಹಾ.
ಭಾಗವತಪ್ಪ ಸಿಟ್ಟು ಬಂತ್ರಿ.
ಹಾ.
ಬಾಯಿ ಬಿಟ್ಟು ಕೇಳಕ್ಕಾಗ್ತೈತೇನ್ರಿ?
ಹಾ.
ಆಗಕ್ಕಿಲ್ರಿ.
ಹಾ.
ಮರ್ಯಾದೆ ಪ್ರಶ್ನೆ ರೀ.
ಹಾ.
ಪದ್ಯ ಹೇಳ್ದನ್ರಿ ಭಾಗವತಪ್ಪ.
ಹಾ.
ಊಸ್ ಬಿಟ್ಟವ್ ಯಾವ, ಊಸ್ ಬಿಟ್ಟವ್ ಯಾವ, ಊಸ್ ಬಿಟ್ಟವ್ ಯಾವ ಅಂದ್ರಿ.
ಹಾ.
ಆವಾಗಲ್ಲ ಶ್ರುತಿ ಪೆಟ್ಟಿಗೆ ಬರ್ಸೋವದಾನಲ್ರಿ.
ಹಾ.
ಅವ ಏನ್ ಹೇಳ್ಬೇಕ್ರಿ? ಆ ಶ್ರುತಿ ಹಿಡ್ಕೊಂಡ ನೀವೇ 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 ಅಂದ್ರಿ.
ಹಾ.
ಭಾಗವತಪ್ಪ ಹೆಂಗ್ ಕಂಡ್ಬಿಟ್ಟನ್ರಿ.
ಹಾ.
ಅವನ ಬಿಟ್ಟು ಮುರ್ದಂಡಿ ಬಾರ್ಸೋಬ್ರ ಕಡೆ ನೋಡ್ದನ್ರಿ.
ಹಾ.
ಅವಂಗೇನು ಗೊತ್ತೈತೇನ್ರಿ ಯಾರಂತ?
ಹಾ.
ಅವ್ರವ್ರೊಳಗೆ ತಮ್ ತಮ್, ಅವ್ರವ್ರೊಳಗೆ ಧೀಮ್ ಧೀಮ್, ಅವ್ರವ್ರೊಳಗೆ ತಮ್ ತಮ್, ಅವ್ರವ್ರೊಳಗೆ ಧೀಮ್ ಧೀಮ್ ಅಂದ್ರಿ.
ಹಾ.
ಆದ್ರೂ ಭಾಗವತಪ್ಪಗೆ ಸಮಾಧಾನ ಆಗ್ಲಿಲ್ಲ.
ಹಾ.
ಚಂಡಿ ಬಾರ್ಸುವನ್ ಕಡೆ ನೋಡಿದನ್ರಿ.
ಹಾ.
ಅವಂಗ ಸರಿ ಗೊತ್ತಿತ್ರಿ ಬಿಟ್ಟದ್ ಯಾರು.
ಹಾ. ಹಾ.
ಎರಡು ಕೋಲ್ ಹಿಂಗ ಹಿಡ್ಕೊಂಡವನ ರಾಮ್ ಭಟ್ ರಾಮ್ ಭಟ್ ರಾಮ್ ಭಟ್ ರಾಮ್ ಭಟ್.
ಆ ರಾವಣ ಮಾಡಿದವ್ರು ರಾಮ್ ಭಟ್ರಾಗಿದ್ರು. ಈ ಪಾಟಿ yakshagana ಮಾಡೋಣ, ನಮ್ದು ಹಾಗಲ್ರಿ.
ಹಾ. ಹಾ.
ನಾವು yakshagana ಮಾಡಿದ್ರೆ ಒಂದು 10-15 ದಿವಸ ನಿಮ್ಮಂಥವ್ರನ್ನ ಕರ್ಸ್ಕೊಂಡು ನಾವು ಅಭ್ಯಾಸ ಮಾಡಿ yakshagana ಮಾಡ್ಬೇಕ್ರಿ.
ಹಾ. ಈ ವರ್ಷ ಯಾವ ಪ್ರಸಂಗ ಮಾಡ್ತೀಯಪ್ಪ?
ಆದ್ರೆ ನಾವು
ಈ ವರ್ಷ ಯಾವ ಪ್ರಸಂಗ ಮಾಡ್ತೀವಿ?
ಈ ವರ್ಷ ನಾನು ಅದ ಯಾವ್ದು ಮಾಡಬಾರ್ದು ತಲೆ ಬಿಸಿ ಮಾಡ್ಕೊಂತ ಇದಾರೆ. ಹಾಗಂತ ನಮ್ದು ಒಟ್ಟಾರೆ yakshagana ಮಾಡ್ದಾಕಿಲ್ರಿ.
ಹ್ಮ್.
ನಮ್ದು ಶುದ್ಧ ಪರಂಪರೆ yakshagana ಆಗ್ಬೇಕ್ರಿ.
ಹೌದನ?
ಗೋಪಾಲ್ ವೇಷ ಬೇಕ್ರಿ, ಇಸ್ತ್ರಿ ಇದು ಪೀಠಿಗೆ ಇಸ್ತ್ರಿ ವೇಷ, ಹಾ ಅದು ಬೇಕ್ರಿ.
ಹ್ಮ್. ಸ್ತ್ರೀ ವೇಷ. ಹಾ. ಹಾ.
ಅದೆಲ್ಲ ಮಾಡಿ yakshagana ಮಾಡ್ಬೇಕ್ರಿ.
ಹಾ.
ಹಾಗಂತ ಒಂದ್ ಹೇಳ್ತೇನ್ರಿ ಭಗವತ್ತಪ್ಪ ನಿಮ್ಗ, ಈ ಗೋಪಾಲ್ ವೇಷ ಐತಲ್ರಿ, ಅದನ್ನ ಭಾಳ ಹೊತ್ತು ನೀವು ಕುಣಿಸ್ಬಾರ್ದ್ರಿ, ಜನ ಎದ್ದು ಹೋಗ್ತಾರ್ರಿ.
ಓ. ಹಾ. ಯಾಕೆ? ಹಾ.
ಗೋಪಾಲ್ ವೇಷ ಎಷ್ಟು ಹೇಳ್ಬೇಕ?
ಹಾ.
ನಾ ಹೇಳ್ತೇನ್ರಿ, ಗಜಮುಖದವಗೆ ಸುರ್ಗುಟ್ಕೊಂಡು ಒಳಗೆ, ಗಜಮುಖದವಗೆ ಬಂದ ಸುರ್ಗುಟ್ಕ ಒಳಗೆ ಹೋದ ಅಟ್ಟ.
ಹಾ. ಹಾ. ಹಾ.
ಈಗ ನಾವು yakshagana ಮಾಡ್ಬೇಕು, ನಾವು 4 ಜನ ಅದೀವಿ,
ಹಾ. ಹಾ.
ಕೆಂಚ, ಜೌರ, ಬೀರ, ನಾನು, 4 ಜನ.
ಹಾ.
ಯಾವ ಪ್ರಸಂಗ ಮಾಡಬಹುದು?
ಯಾವ್ದು ಮಾಡ್ತೀವಿ?
ಬುಸ್ಬುದ್ರಿ ಕಲ್ಯಾಣ ಮಾಡಿದ್ರೆ ಹೆಂಗ್ರಿ?
ಯಾವ್ದು?
ಬುಸ್ಬುದ್ರಿ ಕಲ್ಯಾಣ.
ಏ ಸುಭದ್ರಾ ಕಲ್ಯಾಣ.
ಹಾ, ಅದ್ರಾಗ ಯಾರು ಬೇಕ?
ಹಾ.
ಒಬ್ಬ ಬಲಭದ್ರ ಬೇಕ, ಒಬ್ಬ ಕೃಷ್ಣಪ್ಪ ಬೇಕ, ಆಮೇಲೆ ಒಬ್ಬ ಕೌರವ ಬೇಕ, ಆಮೇಲೆ ಒಂದು ಬುಸ್ಬುದ್ರಿ ಬೇಕಲ್ರಿ.
ಹಾ. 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 ಹೌದಪ್ಪ, ಸುಭದ್ರೆ.
ನಮ್ಗೀಗ ನಮಗೆ ಸಮಸ್ಯೆ ಅದ್ರಿ, ಯಾವ ವೇಷ ಮಾಡುವವರು ಸಿಗ್ತಾರ್ರಿ, ಇಸ್ತ್ರಿ ವೇಷ ಮಾಡೋರ ಕಡಿಮೆ ರೀ,
ಹಾ. ಹಾ. ಸ್ತ್ರೀ ವೇಷ ಮಾಡೋರು ಸಿಕ್ಕುದಿಲ್ಲ.
ಸಿಕ್ಕಾಕಿಲ್ರಿ.
ಹಾ.
ಅದು ಬೇಡ, ಈ ಹೆಣ್ಣು ವೇಷ ಇಲ್ಲದೆ ಹೋದದ್ದ ಮಾಡ್ಬೇಕ್ರಿ.
ಹಾ. ಹಾ.
ಯಾವ್ದು ಮಾಡೋಣ?
ಯಾವುದು?
ಹಾ, ದಗಾಪರ್ವ.
ಹಾ. ಯಾವ್ದ?
ದಗಾಪರ್ವ.
ಗದಾ ಪರ್ವ.
ಹಾ, ಅದು ನಂದ ಕೌರವ.
ಹಾ. ಹಾ. ಹೌದನ?
ಹೌದಾ?
ಹಾ, ಮಾಡು.
ಹಾ, ಆಮೇಲೆ ಕೆಂಚಂದ ಭೀಮ, ಜೌರಂದ ಕೃಷ್ಣ, ಬೀರಂದ ಇದು ಧರ್ಮಜ ಮಾಡ್ಬೇಕ್ರಿ.
ಹಾ. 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 ಹಾ.
ಅದಷ್ಟು ಮಾಡ್ಬೇಕಂತ ಆಲೋಚನೆ ಮಾಡೋರಿ.
ಹಾ.
ಒಂದ 8 ದಿನ ಬರಕಾಗ್ತತೇನ್ರಿ ನಮ್ಗೆ ಹೇಳ್ಕೊಡಕ?
ಯಾವುದಕ್ಕೆ? ನಮಗೆ ಒಪ್ಪಿಕೊಂಡು ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕೆ ಕಷ್ಟ ಉಂಟು ಮರೆ.
ಭಾಳ ಅನುಕೂಲ ಆತಲ್ರಿ, ಒಪ್ಕೊಂಡದ್ ಬಿಟ್ಬಿಡ್ರಿ, ಇದಕ್ಕೆ ಬಂದ್ಬಿಡ್ರಿ.
ಹಾ. ಅಡ್ಡಿಲ್ಲ.
ಒಂದ 8 ದಿವಸ ರೀ.
ಹಾ.
ಹಾ, ನೀವು ಒಬ್ಬರೇ ಬಂದ್ರೆ ಆಗಕ್ಕಿಲ್ಲ, ನೀವು 3 ಜನ ಬರ್ಬೇಕ್ರಿ.
ಹಾ. ಹಾ.
ಈ 3 ಜನರದ ಬ್ಯಾರೆ ಬೇರೆ ಕೊಡ್ಬೇಕ, ಒಬ್ರ ಹತ್ರ ಕೊಡ್ಬೇಕ?
ಹಾ. ಹ್ಯಾಂಗ್ ಮಾಡಿದ್ರು ಅಡ್ಡಿಲ್ಲ. ಎಷ್ಟು ಕೊಡ್ತಾ ಹೇಳಿದ್ಮೇಲೆ ಒಬ್ಬರ ಹತ್ರ ಕೊಡುವುದಾ ಬೇರೆ ಬೇರೆ ಕೊಡುವುದಾ ಹೇಳ್ತೇನೆ ನಾನು.
ನಾವ ನಿಮ್ಮ ಹತ್ರ ಒಬ್ರ ಹತ್ರ ಕೊಟ್ರ ಕಡಿಮೆಲಿ ಮುಗಿತೈತಿ ಅಂತ ನೋಡಿದ್ರಿ.
ಹಾ. ಹಾ.
ಈಗ ತಲೆ ಮೇಲೆ ನೀರ್ ಹಾಕ್ರೆ ಕಾಲು ಮಠ ಬರ್ತೈತಿಲ್ಲ, ಹಾಗಾಗ್ತೈತಿ.
ಹಂಗೆ ಹಂಗೆ.
ಹಾಗೆ ಮಾಡ್ಬೇಕು.
ನಿಮ್ ಕೂಟ ಮಾತಾಡಕತ್ತೀನಿ ನಾನು.
ಹಾ.
ಅಲ್ಲಿ ನೋಡ್ರಿ, ತೋಳಪ್ಪ ಬಂದ ಒಂದು ಮೇಕೆ ಮರಿ ಹೊತ್ಕೊಂಡು ಹೋದ್ನಲ್ರಿ ಅಪ್ಪರ.
ಹಾ. ಹೌದಾ?
ಹೌದ್ರಿ.
ಹಾ.
ಈಗ ಗೌಡ್ರು ತಾವ ಏನ್ ಹೇಳ್ಬೇಕ?
ಹಾ.
ನೀನೊಂದು ಕೆಲಸ ಮಾಡ, ಇದ್ದಷ್ಟು ಮೇಕೆ ಮರಿ ತಕೊಂಡ ಗೌಡ್ರ ಹಟ್ಟಿ ತಾವ ಹೋಗ. ನಾನು ಗೌಡ್ರ ಒಂದು ಸುಡಾಕ ಕಟ್ಟಿಗೆ ತಗೊಂಡ್ ಬರ್ಬೇಕ್ರಿ.
ಯಾರು ಸುಡ್ಲಿಕ್ಕೆ?
ಗೌಡ್ರ ಒಂದು ಸುಡಾಕ.
ಗೌಡ್ರ ಅವನಲ್ವಾ?
ಗೌಡ್ರ ಒಂದು ಒಲಿ ಸುಡಾಕ.
ಹಾಗೆ. ಹಾ.
ಹಾ, ಕಟ್ಟಿಗೆ ತಗೊಂಡ್ ಬರ್ಬೇಕ.
ಹಾ. ಹಾ.
ಕಟ್ಟಿಗೆ ಸೊಪ್ಪು ಎಲ್ಲ ತಕೊಂಡ ನಾ ಆಮ್ಯಾಕ ಬರ್ತೀನಿ ನೋಡಣ್ರಿ.
ಹಾ.